ಆಶ್ವಾಸನೆ ಕೊಟ್ಟು ಮರೆತು ಬಿಟ್ಟ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು. ರಾಯಬಾಗ್ ಮಲಿನ ನೀರಿನ ಸಂಗ್ರಹಣಾ ತೊಟ್ಟಿಯಾದ ಕೆರೆ ಕಾಟಾಚಾರಕ್ಕಾಗಿ ಆಗಾಗ ಮಾಡುವ ಕೆರೆ ಸ್ವಚ್ಛತಾ ಕಾಮಗಾರಿ ನೋಡಿದರೆ ನೀರಲ್ಲಿ ಹುಣಸೆ ಹಣ್ಣು ತೊಳೆದಂತೆ ಎನ್ನುವಂತಿದೆ. 40 ವರ್ಷಗಳ ಕೆರೆಯ ಅಕ್ಕಪಕ್ಕದ ಜನರ ಗೋಳು ಕೇಳುವರು ಯಾರು ಎನ್ನುವುದೇ ಯಕ್ಷ ಪ್ರಶ್ನೆಯಾಗಿದೆ. ರಾಯಬಾಗ್ ತಾಲೂಕಿನ ಮುಗಳಖೋಡ ಪಟ್ಟಣದ ವಾರ್ಡ್ ಸಂಖ್ಯೆ 5, 6ಕ್ಕೆ ಹೊಂದಿಕೊಂಡಿರುವ ಕೆರೆಯ ದುರಾವಸ್ಥೆಯಿಂದ ನಿತ್ಯ ನರಕ ಯಾತನೆ ಅನುಭವಿಸುತ್ತಿರುವ ಇಲ್ಲಿಯ ನಿವಾಸಿಗಳು ಸುಮಾರು 40 ವರ್ಷಗಳ ಈ ಸಮಸ್ಯೆಗೆ ಸಿಕ್ಕುತ್ತಿಲ್ಲ ಶಾಶ್ವತ ಪರಿಹಾರ. ಕೆರೆಯ ಅಭಿವೃದ್ಧಿ ಕುರಿತು ನಿದ್ದೆಗೆ ಜಾರಿದ್ದ ಜನಪ್ರತಿನಿಧಿಗಳನ್ನು ಹಾಗೂ ಅಧಿಕಾರಿಗಳನ್ನ ತಟ್ಟಿ ಎಬ್ಬಿಸಿದ್ದು ಸುದ್ದಿ ಮಾಧ್ಯಮ ಹಾಗೂ ಸ್ಥಳೀಯ ಸಾರ್ವಜನಿಕರು. ಆ ಒಂದು ಪ್ರಯತ್ನದ ಫಲವಾಗಿ ಕೆರೆಯ ಸರ್ವೆ ಕಾರ್ಯ ಪೂರ್ಣಗೊಂಡು ಕೆರೆಯ ನೀಲಿನಕ್ಷೆ ತಯಾರಾಗಿದೆ. ಆದರೆ ಕೆರೆಯ ಅಭಿವೃದ್ಧಿ ಮಾತ್ರ ಗಗನ ಕುಸುಮವಾಗುತ್ತಿರುವುದು ಶೋಚನೀಯ ಸಂಗತಿ. ಈ ನಾಲ್ಕು ವಾರ್ಡ್ಗಳಿಂದ ಹರಿದು ಬರುವ ಚರಂಡಿ ನೀರು ನೇರವಾಗಿ ಕೆರೆಯನ್ನು ಸೇರುತ್ತಿದೆ. ಇದರಿಂದ ಜಲಮಾಲಿನ್ಯ ಉಂಟಾಗುತ್ತಿದೆ. ಅಲ್ಲದೆ ಕೆರೆಯ ಅಕ್ಕಪಕ್ಕ ಇರುವ ಜನರ ಮನೆಗಳಿಗೆ ವಿಷ ಜಂತುಗಳು ನುಗ್ಗುತ್ತಿವೆ. ಇದಕ್ಕೆ ಈ ಹಿಂದೆ ತಾತ್ಕಾಲಿಕ ಪರಿಹಾರವನ್ನಾದರೂ ಮಾಡಿಕೊಡಿ ಎಂದು ಕುಡಚಿ ಶಾಸಕ ಪಿ ರಾಜೀವ್ ಅವರನ್ನು ಕೇಳಿಕೊಂಡಾಗ 5 ಲಕ್ಷ ಅನುದಾನ ಮಂಜೂರು ಮಾಡಿರುವುದಾಗಿ ಹೇಳಿದ್ದರು. ಆದರೆ ಆ 5 ಲಕ್ಷ ಕಾಮಗಾರಿಯು ನಡೆಯಲಿಲ್ಲ. ಆ ಅನುದಾನ ಎಲ್ಲಿ ಹೋಯಿತು, ಏನಾಯಿತು ಎನ್ನುವ ಮಾಹಿತಿಯನ್ನು ಅಂದಿನ ಅಧಿಕಾರಿಗಳಾಗಲಿ, ಹಾಲಿ ಪುರಸಭೆ ಸದಸ್ಯರಾಗಲಿ ಸ್ಪಷ್ಟಪಡಿಸುತ್ತಿಲ್ಲ. ನಿವೇಶನ ಹಾಗೂ ಮನೆಗಳ ಹಕ್ಕುಪತ್ರಗಳಿಲ್ಲದೆ ಅತಂತ್ರ ಜೀವನ ಸಾಗಿಸುತ್ತಿರುವ ಇಲ್ಲಿಯ ಜನರು ಸೊಳ್ಳೆ ಹಾಗೂ ಸಾಂಕ್ರಾಮಿಕ ರೋಗದ ಭೀತಿಯಲ್ಲಿ ಬದುಕು ನಡೆಸುವಂತಾಗಿದೆ. ಕಳೆದ ಒಂದು ತಿಂಗಳ ಹಿಂದೆಯಷ್ಟೇ ಕೆರೆಗೆ ಭೇಟಿ ನೀಡಿದ್ದ ಬೆಳಗಾವಿ ನೈರ್ಮಲ್ಯ ಇಲಾಖೆ ಅಧಿಕಾರಿಗಳು, ಸ್ಥಳೀಯ ಪುರಸಭೆ ಅಧಿಕಾರಿಗಳು ಹಾಗೂ ವಾರ್ಡ್ ಸದಸ್ಯರು ಮೂಲ ಸೌಕರ್ಯಗಳನ್ನು ಮಾಡಿಕೊಡುವುದಾಗಿ ಹೇಳಿ ಮತ್ತೆ ನಿದ್ದೆಗೆ ಜಾರಿದ್ರ? ಕನಿಷ್ಠ ಮೂಲ ಸೌಕರ್ಯಗಳನ್ನು ಕೊಡದೇ ಇರುವ ಕುರುಡು ಆಡಳಿತ ವಿರುದ್ಧ ಜನರು ಕೆಂಡಕಾರುತ್ತಿದ್ದಾರೆ. ವರದಿ ಚಿದಾನಂದ್ ಐಹೊಳೆ.
ಸುಳ್ಳು ಹೇಳಾಕ್ತಾರವ.
ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾವ ಅಂತೇಳಿ ನಾವ್ ಏನಾರ ಈಗ ಕಾನೂನು ಮಾತಾಡೋಣ, ನಮ್ಮನ್ನ ಬೇಗ ಹೋಗ್ತಾರ ಅವ್ರು.
ಹಾ.
ಮತ್ತ ಅಲ್ಲಿ ಉಗ್ಯಾನ್ ಉಗಿಬೇಡತ್ತಾರು, ಮತ್ತ ಉಗ್ಯಾನ್ಕು ಸೌಕರ್ಯ ಮಾಡಿ ಕೊಡವಲ್ರಿ ನಮಗ. ಮನಿಗಿ ನಳ ಇಲ್ಲ. ಮತ್ತ ಅಲ್ಲಿ ಹೋಗಾಣ ಎಲ್ಲಾರ್ನು ಬೇಯಾಕ್ ನಿಂದಿರ್ತಾರ. ಬಂದ್ ಬರ್ತಾರು, ಮತ್ತ ಕಲ್ಲು ಉಗಿತಾರು, ತೆಗದ ಆತ. ಮತ್ತೊಮ್ಮೆ ಏನು ವ್ಯವಸ್ಥೆ ಮಾಡಂಗಿಲ್ಲ, ಬಿಡಂಗಿಲ್ಲ.
ಅಂದ್ರ ನಿಮ್ಗ ಉಗ್ಯಾನ್ ಉಗ್ಯಾಕ ಒಂದ್ ವ್ಯವಸ್ಥೆ ಆಗ್ಬೇಕು. ಕರೆಕ್ಟಾಗಿ ನೀರ್ ಹೋಗ್ಬೇಕು. ಮತ್ತೇನ್ ಸಮಸ್ಯೆ ಐತಿ ಅವ್ವ?
ಮನಿಗೆ ಚಾವೆ ಇಲ್ರಿ, ಮತ್ತ ಚಾವೆಕ್ ನೀರ್ ಅಲ್ಲಿ ಹೋಗ್ಬೇಡತ್ತಾರ, ಅವೇನ್ ಕುಡಿಯಾಕ ಹತ್ತಂಗಿಲ್ಲ, ಏನಿಲ್ಲ, ಬಳಸಾಕ ಅಷ್ಟ ನೀರ್.
ಹಾ.
ಅಯ್ಯೋ, ಬಾಳ ಕೆರಿ ನೀರು ಬಾಳ ಮನಿಗೆ ಬರಾಕತ್ತಾವ.
ಮತ್ತ್ ಒಟ್ಟ ಎರಡ್ ಸಣಿಕೆ ತೆಗಿತಾರ ಇದ್ರಾಗ.
ನಿಮ್ಮ ಹೆಸರು?
ನನ್ನ ಹೆಸರು ಸುನಂದ.
ಆಗೈತಿ ಕೆರೆ ಬರ್ರಿ.
ಏನಪ್ಪ, ನೀರಿಂದ ಇದ್ರದ ಇದು ಏನ್ ಅನುಕೂಲ ಅಂತ ಹೇಳ್ರಿ. ಅವ್ರು ಬಂದವ್ರು ಏನ್ ಮಾಡತ್ತಾರ? ಬರೀ ನೋಡೋದ ಹೋಗೋದ ಆತು. ಮತ್ತ ಇದು ಏನ್ ಉಪಯೋಗ ಐತಿ ಬಳಸ್ಯಾಗ?
ಏನೇನ್ ಸಮಸ್ಯೆ ಐತಿ?
ಈಗ ಪಾಯ್ಖಾನೆದ ಒಂದು ಇದನ್ರಿ ತಮ್ಮ.